ನಾಗಮಂಗಲದಲ್ಲಿ ಸಂಸದ ಶಿವರಾಮೇಗೌಡ, ಶಾಸಕ ಸುರೇಶ್ ಗೌಡ ಕುಟುಂಬ ಸಮೇತ ಮತ ಚಲಾಯಿಸಿ ಸುಮಲತಾ ವಿರುದ್ಧ ಮತ್ತೆ ವ್ಯಂಗ್ಯವಾಡಿದ್ದಾರೆ. ನಾಗಮಂಗಲ ಪಟ್ಟಣದಲ್ಲಿ ಕುಟುಂಬ ಸಮೇತ ಆಗಮಿಸಿ ಮತ ಚಲಾಯಿಸಿದ ಸಂಸದ ಶಿವರಾಮೇಗೌಡ ಮತ್ತೆ ಟೂರಿಂಗ್ ಟಾಕೀಸ್ 18ರ ಸಂಜೆ ಎತ್ತಂಗಡಿ ಆಗಲಿದೆ ಎಂದು ಸುಮಲತಾ ವಿರುದ್ಧ ವ್ಯಂಗ್ಯವಾಡಿದ್ದಾರೆ.
ಗಳಿಗೆ ಹೋಗಿ ಬಂದೆ. ಕಳೆದ ಎಲ್ಲ ಲೋಕಸಭಾ ಚುನಾವಣೆಗಿಂತ ಈ ಸಾರಿ ಮತದಾನ ಬಹಳ ಬಿರುಸಾಗಿದೆ. ನನಗೆ ತಿಳಿದ ಮಟ್ಟಿಗೆ 75ರ ಮೇಲೆ 80 ದಡವರೆಗೂ ಸಹಿತ ಮತದಾನ ಆಗ್ಬೋದು ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಬಹಳ ವಿಶ್ವಾಸದಿಂದ ಬಂದು ಜನ ಮತ ಚಲಾಯಿಸ್ತಾ ಇದ್ದಾರೆ. ಇನ್ನೂ ಸಹಿತ ಮಲ್ಲಿರ್ತಕ್ಕಂಥವ್ರು ಸಹಿತ ಬಂದೆಲ್ಲ ಮತ ಚಲಾಯಿಸಬೇಕು ಅಂತ ಹೇಳಿ ಇದೊಂದೇ ಭಾಳ ಉಳಿದಿರ್ತಕ್ಕಂಥ ಹಕ್ಕು. ಇದನ್ನು ಯಾರು ಸಹಿತ ಈ ಹಕ್ಕನ್ನು ಕಳ್ಕೋಬಾರ್ದು. ಎಲ್ಲರೂ ಬಂದು ಮತ. ನಾನು ಹೇಳಿದರೆ ನಿಮಗೆ ತಪ್ಪಾಗಿ ಕಾಣಿಸ್ಬೋದು. ನಾನು 18ನೇ ತಾರೀಕು ಟೂರಿಂಗ್ ಟಾಕೀಸ್ ಕ್ಲೋಸ್ ಆಗುತ್ತೆ ಅಂತ ಹೇಳಿದ್ದೆ. ಮೋಸ್ಟ್ಲಿ ಇವತ್ತು ಸಾಯಂಕಾಲದೊಳಗೆ ಕ್ಲೋಸ್ ಆಗುತ್ತೆ. ನಮ್ಮ ಅಭ್ಯರ್ಥಿ 2.5 ಲಕ್ಷದ ಮೇಲ್ಪಟ್ಟು ನಮ್ಮ ಅಭ್ಯರ್ಥಿ ಒಂದು ಈ ಚುನಾವಣೆಯಲ್ಲಿ ಜಯವನ್ನು ಸಾಧಿಸ್ತಾರೆ. ಆಮೇಲೆ Karnataka
ನಾಗಮಂಗಲದ ತಾಲೂಕು ಪಂಚಾಯಿತಿ ಆವರಣದ ಮತಗಟ್ಟೆ ಸಂಖ್ಯೆ 94ರಲ್ಲಿ ಮತದಾನ ಮಾಡಿದ ಸಂಸದ ಶಿವರಾಮೇಗೌಡ ಇವತ್ತು ಸಂಜೆ ಟೂರಿಂಗ್ ಟಾಕೀಸ್ ಮಂಡ್ಯದಿಂದ ಎತ್ತಂಗಡಿಯಾಗುತ್ತೆ ಎಂದು ಮತ್ತೆ ಸುಮಲತಾ, ದರ್ಶನ್, ಯಶ್ ವಿರುದ್ಧ ವ್ಯಂಗ್ಯವಾಡಿದರು. ಮಂಡ್ಯದಲ್ಲಿ ನಿಖಿಲ್ 2.5 ಲಕ್ಷ ಮತಗಳ ಅಂತರದಿಂದ ಗೆಲ್ಲಲಿದ್ದಾರೆ. ಮಂಡ್ಯ, ಹಾಸನ, ತುಮಕೂರು, ಶಿವಮೊಗ್ಗದಲ್ಲಿ ಜೆಡಿಎಸ್ ಗೆಲ್ಲಲಿದ್ದು ಒಟ್ಟು ಇಂದು ನಡೆದ 14 ಕ್ಷೇತ್ರ ಚುನಾವಣೆಯಲ್ಲಿ 10 ಮೈತ್ರಿ ಅಭ್ಯರ್ಥಿಗಳು ಗೆಲ್ಲಲಿದ್ದಾರೆ ಎಂದು ಹೇಳಿದರು. ಹಾಗೂ ನಾಗಮಂಗಲ ಪಟ್ಟಣದ ತಾಲೂಕು ಪಂಚಾಯಿತಿ ಕಚೇರಿಯಲ್ಲಿ ಜೆಡಿಎಸ್ ಶಾಸಕ ಸುರೇಶ್ ಗೌಡ ಕುಟುಂಬ ಸಮೇತ ಆಗಮಿಸಿ ಮತದಾನ ಮಾಡಿದ್ರು. ನಿಖಿಲ್ ಕುಮಾರಸ್ವಾಮಿ ಗೆದ್ದೇ ಗೆಲ್ತಾರೆ. ನಾಗಮಂಗಲದಲ್ಲಿ ಕಳೆದ ಬಾರಿ ಶಿವರಾಮೇಗೌಡರಿಗಿಂತ ಹೆಚ್ಚು ಲೀಡ್ ಕೊಟ್ಟೆ ಕೊಡ್ತೇವೆ. ಭಾರಿ ಅಂತರದಲ್ಲಿ ನಿಖಿಲ್ ಗೆಲ್ತಾರೆ. ಹಾಸನದಲ್ಲಿ ಪ್ರಜ್ವಲ್ ಹಾಗೂ ತುಮಕೂರಿನಲ್ಲಿ ದೇವೇಗೌಡರ ಗೆಲುವು ಶತಸಿದ್ಧ ಎಂದು ಸುರೇಶ್ ಗೌಡ ಹೇಳಿದ್ದಾರೆ.
ಅದಕ್ಕೋಸ್ಕರ ಅವರು ಭಾಗಶಃ ನೇರವಾಗಿ ಸೋಲ್ನ ಒಪ್ಕೊಳಕ್ಕಾಗ್ತಾ ಇಲ್ವೇನೋ, ಅದಕ್ಕೆ ಬೇರೆ ಥರ ಆಪಾದನೆ ಮಾಡಿ ಈ ಥರ ಒಪ್ಕೊಳ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಅಂದರೆ
ಅವ್ರು ಸ್ವಾಭಿಮಾನ ಅಂತ ಇಟ್ಕೊಂಡು ಓಡಾಡ್ತಿದ್ದಾರೆ. ಜೆಡಿಎಸ್ನವರು ಅಭಿವೃದ್ಧಿ ಪ್ರತಿಷ್ಠೆ ಏನೋ ಒಂದು
ಒಬ್ಬ ಮನುಷ್ಯ ಹುಟ್ಟಿದ ಮೇಲೆ ಪ್ರತಿಯೊಬ್ಬ ಮನುಷ್ಯನು ಸ್ವಾಭಿಮಾನದಲ್ಲಿ ಇರ್ತಾನೆ.
ಇನ್ನು ಇದೇ ವೇಳೆ ಚಲುವರಾಯಸ್ವಾಮಿ ನಾಗಮಂಗಲದ ಇಜ್ಜಲಘಟ್ಟದಲ್ಲಿ ಮತದಾನ ಮಾಡಿದರು. ಪತ್ನಿ ಮಗನೊಂದಿಗೆ ಆಗಮಿಸಿದ ಚಲುವರಾಯಸ್ವಾಮಿ ಇಜ್ಜಲಘಟ್ಟ ಗ್ರಾಮದ ಮತಗಟ್ಟೆ ಸಂಖ್ಯೆ 210ರಲ್ಲಿ ಮತದಾನ ಮಾಡಿದ್ದಾರೆ. ವಿಧಾನ ಪರಿಷತ್ ಸದಸ್ಯ ಅಪ್ಪಾಜಿಗೌಡ, ಪತ್ನಿ ಮಧುರಾಮಣಿ, ಪುತ್ರ ದೇವನಾಂಪ್ರಿಯ, ಅಣ್ಣನ ಮಗ ಮುದ್ದುರಾಜ್ ರವರು ಆಗಮಿಸಿ ಮತದಾನ ಮಾಡಿದ್ರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿ, ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ನಿಖಿಲ್ ಕುಮಾರಸ್ವಾಮಿ ಪರ ಹೊಸ ಅಲೆಯೇ ಎದ್ದಿದ್ದು ದೊಡ್ಡ ಮಟ್ಟದ ಅಂತರದಲ್ಲಿ ನಿಖಿಲ್ ರವರು ಜಯಗಳಿಸುತ್ತಾರೆ ಮತ್ತು ನಾಗಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಮತದಾರರು
ಟಿವಿನಲ್ಲಿ ಮತ್ತು ಪತ್ರಿಕೆಯಲ್ಲಿ ಇಲ್ಲದೇ ಇರುವಂಥ ಒಂದು ವಾತಾವರಣ ಸೃಷ್ಟಿ ಮಾಡ್ತಾಯಿತ್ತು. ಆ ವಾತಾವರಣ ಎಲ್ಲ ಹೋಗಿ ಇವತ್ತಿನ ದಿವಸ ತಾವೆಲ್ಲ ಈಗಾಗಲೇ ವೀಕ್ಷಣೆ ಮಾಡಿದ್ದೀರಿ. ನಾಗಮಂಗಲ ವಿಧಾನಸಭಾ ಕ್ಷೇತ್ರ ಅಷ್ಟೇ ಅಲ್ಲ, ಇಡೀ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ನಿಖಿಲ್ ಕುಮಾರಸ್ವಾಮಿಯವರ ಪರ ಭಾಳ ದೊಡ್ಡ ಮೊತ್ತದ ದೊಡ್ಡ ಅಂತರದಲ್ಲಿ ನಿಖಿಲ್ ಕುಮಾರಸ್ವಾಮಿಯವರು ಗೆಲ್ಲುವ ಎಲ್ಲ ಸೂಚನೆಗಳು, ಗೆಲ್ಲುವ ಸೂಚನೆಗಳು ಗೋಚರಿಸ್ತಾ ಇರೋದು ನಾವು ನೋಡಿದ್ದೀವಿ.
ಸರ್, ಈಗ ತಾಲೂಕಿನಲ್ಲಿ ಯಾವ್ದಾರ ಮತಯಂತ್ರಗಳು ಕೆಟ್ಟಿದ್ದು ಅಥವಾ ಅಹಿತಕರ ಘಟನೆಗಳು ನಡೆದಿದ್ದು ಯಾವ್ದಾರ ಐತಿ?
ನನ್ನ ತಿಳಿದ ಮಟ್ಟಿಗೆ ಯಾವುದೇ ಮತಯಂತ್ರ ಕೆಟ್ಟಿರೋದು ಅಷ್ಟಾಗಿ ಗೊತ್ತಿಲ್ಲ. ಯಾಕೆಂದರೆ ನಾವು ಚುನಾವಣಾ ಪ್ರಕ್ರಿಯೆಯಲ್ಲಿ ತೊಡಗಿಸ್ಕೊಂಡಿರೋದ್ರಿಂದ ನಮ್ಮ ನಾಗಮಂಗಲ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ 257 ಮತಗಟ್ಟೆಗಳಿವೆ. ನಾನು ಎಲ್ಲ ಮತಗಟ್ಟೆಗೆ ಭೇಟಿ ಮಾಡಿಲ್ಲ, ಸುಮಾರು 60ರಿಂದ 70 ಮತಗಟ್ಟೆಗೆ ಭೇಟಿ ಮಾಡಿದ್ದೀನಿ. ಅಲ್ಲಿ ಯಾವುದೂ ಕೂಡ ಮತಗಟ್ಟೆ ತೊಂದರೆ ಕೊಟ್ಟಿಲ್ಲ. ಜೊತೆಗೆ ಯಾವುದೇ ವಿಧವಾದ ಅಹಿತಕರ ಘಟನೆ ನಡೆದಿಲ್ಲ. ನಮ್ಮ ನಾಡಿನ ಮುಖ್ಯಮಂತ್ರಿಗಳ ಕುಮಾರಣ್ಣವರ ಒಂದು ಸೂಚನೆಯಂತೆ ಮತದಾನ ಭಾಳ ಶಾಂತಿಯುತವಾಗಿ ನಡೆಯಬೇಕು ಮತ್ತು ಮತದಾರರು ಯಾವುದೇ ಸಂಕೋಚವಿಲ್ಲದೆ ನಿರ್ಭೀತಿಯಿಂದ ಮತ ಚಲಾವಣೆ ಮಾಡಬೇಕಂತ ಉದ್ದೇಶದಿಂದ ಎಲ್ಲ ಒಂದು ಮುಂಜಾಗ್ರತೆ ಕ್ರಮ ತಗೊಂಡಿದ್ದಾರೆ.
ನಿಖಿಲ್ ಕುಮಾರಸ್ವಾಮಿ ಅವರು ಎಷ್ಟು ಲೀಡಿಂಗಲ್ಲಿ ಗೆಲ್ತಾರೆ ಅನ್ನೋ ವಿಶ್ವಾಸ?
ಈಗ ನೋಡ್ತಾ ಇದ್ದರೆ ನಿಖಿಲ್ ಕುಮಾರಸ್ವಾಮಿಯವರು ಸುಮಾರು